ಮುಹರ್ರಮ್ ಇಸ್ಲಾಮಿಕ್ ಕ್ಯಾಲೆಂಡರ್ನ ಪ್ರಥಮ ತಿಂಗಳಾಗುವುದಕ್ಕೆ ಕಾರಣ ಏನು? ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಅದು ಕ್ರಿಸ್ತ ಶಕ ಆರುನೂರ ಇಪ್ಪತ್ತ ಎರಡು ಮೊಹರ್ರಂ ಒಂದರಂದು ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಸಂಗಡಿಗ ಅಬೂಬಕರ್ ರಲಿಯಲ್ಲಾಹು ಅನ್ನು ಮಖಾದಿಂದ ಮದೀನಾಕ್ಕೆ ಐತಿಹಾಸಿಕ ವಲಸೆ ಅಂದರೆ ಹಿಜ್ರವನ್ನು ಆರಂಭ ಮಾಡಿದರು. ಬಳಿಕ ದ್ವಿತೀಯ ಖಲೀಫಾ ಉಮರ್ ರಲಿಯಲ್ಲಾಹು ಅನ್ನು ಇವರು ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳಾಗಿ ಮೊಹರ್ರಮನ್ನೇ ಆಯ್ಕೆ ಮಾಡಿಕೊಂಡರು. ಇಲ್ಲೊಂದು ಪ್ರಶ್ನೆ ಇದೆ, ಯಾಕೆ ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಇವರ ಹಿಜ್ರ ದಿನಾಂಕವನ್ನೇ ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು? ಇಸ್ಲಾಮಿ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಬದ್ರ್ ಹೋರಾಟ ನಡೆದಿರುವುದು ರಂಜಾನ್ ಹದಿನೇಳರಂದು. ಇಸ್ಲಾಮಿ ಇತಿಹಾಸದ ಬಹುಮುಖ್ಯ ಮಗ್ಗುಲಾದ ಹುದೇಬಿಯ ಒಪ್ಪಂದ ನಡೆದಿರುವುದು ದುಲ್ಕಹಾದ್ ಆರರಂದು. ಕ್ರಿಸ್ತ ಶಕ ಆರುನೂರ ಮೂವತ್ತರ ರಂಜಾನ್ನಲ್ಲಿ ಇಸ್ಲಾಂ ಇತಿಹಾಸದ ಮೈಲಿಗಲ್ಲು ಎಂದೇ ವಿಶ್ಲೇಷಣೆ ಮಾಡಲಾಗುವಂತಹ ಮಕ್ಕಾ ವಿಜಯ ದೊರಕಿದೆ. ಇದಲ್ಲದೆ ಇಸ್ಲಾಂ ಇತಿಹಾಸದಲ್ಲಿ ಇಂತಹ ಇನ್ನೂ ಒಂದಕ್ಕಿಂತ ಹೆಚ್ಚು ಘಟನೆ ನಡೆದಿದೆ. ಆದರೆ ಇದ್ಯಾವುದನ್ನು ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳಿಗೆ ಆಧಾರವಾಗಿ ಖಲೀಫಾ ಉಮರ್ ರಲಿಯಲ್ಲಾಹುವನ್ನು ಬಳಸಿಕೊಳ್ಳದಿರಲು ಕಾರಣ ಏನು? ಬದ್ರಿನಲ್ಲಿ ಇಲ್ಲದಂತಹ ಏನನ್ನು ಅವರು ಹಿಜ್ರದಲ್ಲಿ ಕಂಡುಕೊಂಡರು? ಮಕ್ಕಾ ವಿಜಯಕ್ಕಿಂತ ಹಿಜ್ರ ಮುಖ್ಯವಾಗುವುದಕ್ಕೆ ಕಾರಣ ಏನಿರಬಹುದು? ನಿಜವಾಗಿ ತನ್ನ ಐವತ್ತ ಮೂರನೇ ಪ್ರಾಯದಲ್ಲಿ ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಾದಿಂದ ಮದೀನಕ್ಕೆ ವಲಸೆ ಹೋಗೋಕೆ ತೀರ್ಮಾನ ಮಾಡ್ತಾರೆ. ಅದಾಗಲೇ ಮಕ್ಕಾದಲ್ಲಿದ್ದಂತಹ ಹೆಚ್ಚಿನ ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಇವರ ಅನುಯಾಯಿಗಳು ಮದೀನಕ್ಕೆ ವಲಸೆ ಹೋಗಿದ್ರು. ಉಳಿದವರು ಕೂಡ ಮಕ್ಕವನ್ನ ಬಿಡಲಿದ್ದಾರೆ ಎಂಬುದು ಪ್ರವಾದಿ ವಿರೋಧಿಗಳಿಗೆ ದಿಟ್ಟವಾಗಿತ್ತು. ಆದ್ದರಿಂದ ಈ ವಲಸೆಯನ್ನ ತಡೆಯಬೇಕು ಮತ್ತು ಅದಕ್ಕಾಗಿ ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಇವರನ್ನ ವಧಿಸಬೇಕು ಎಂಬ ಸಂಚನ್ನು ಅವರು ಹೂಡಿದ್ರು. ಎಲ್ಲ ಬುಡಕಟ್ಟುಗಳಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಅರ್ಧರಾತ್ರಿ ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಮನೆಯ ಸುತ್ತ ನಿಲ್ಲಿಸಿದ್ರು. ಪ್ರವಾದಿ ಸುಲಲ್ಲಾಹು ಅಲೈಹಿ ವಸಲ್ಲಂ ಇವರ ಹತ್ಯೆಯ ಬಳಿಕ ಸಂಭಾವ್ಯ ಪ್ರತೀಕಾರವನ್ನ ಈ ವಿರೋಧಿಗಳು ನಿರೀಕ್ಷೆ ಮಾಡಿದ್ರು. ಆದರೆ ಮಕ್ಕಾದ ಎಲ್ಲ ಬುಡಕಟ್ಟುಗಳು ಜೊತೆ ಸೇರಿ ಹತ್ಯೆ ನಡೆಸಿದ್ರೆ ಪ್ರವಾದಿಯ ಹಾಶಿಂ ಮನೆತನಕ್ಕೆ ಈ ಎಲ್ಲ ಬುಡಕಟ್ಟುಗಳ ವಿರುದ್ಧ ಪ್ರತೀಕಾರ ತೀರಿಸೋಕೆ ಸಾಧ್ಯವಿಲ್ಲ ಎಂಬ ತಂತ್ರದ ಭಾಗವಾಗಿಯೇ ಈ ವಿಶೇಷ ಗುಂಪನ್ನ ರಚನೆ ಮಾಡಲಾಗಿತ್ತು. ಈ ಷಡ್ಯಂತ್ರವನ್ನ ಅಲ್ಲಾಹನು ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರಿಗೆ ತಿಳಿಸಿರುವುದನ್ನು ಪವಿತ್ರ ಕುರ್ಆನ್ ಉಲ್ಲೇಖ ಕೂಡ ಮಾಡಿದೆ. ಪ್ರವಾದಿ ಒಂದು ಹಿಡಿ ಮರಳನ್ನ ತೆಗೆದು ತನ್ನ ಮನೆ ಎದುರು ನಿಂತಿದ್ದಂತಹ ಹತ್ಯೆಕೋರ ಗುಂಪಿನ ಮೇಲೆ ಎಸೆಯುತ್ತಾರೆ ಮತ್ತು ಅವರ ಮುಂದೆ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ರಾತ್ರಿ ಹೊರಟು ಹೋಗ್ತಾರೆ ಎಂಬುದು ಇಸ್ಲಾಂ ಇತಿಹಾಸದಲ್ಲಿ ದಾಖಲಾಗಿದೆ. ಅಲ್ಲದೆ ವಲಸೆಯ ಭಾಗವಾಗಿ ಪ್ರವಾದಿ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಸಂಗಾತಿ ಅಬೂಬಕರ್ ರಲಿಯಲ್ಲಾಹುವನ್ನು ಜೊತೆ ತೂರ್ ಎಂಬ ಗುಹೆಯಲ್ಲಿ ಮೂರು ದಿನಗಳ ಕಾಲ ತಂಗಿದಾಗ ಗುಹೆಯ ದ್ವಾರದಲ್ಲಿ ಪಾರಿವಾಳ ಗೂಡು ಕಟ್ಟಿ ಮೊಟ್ಟೆ ಇಡುವುದು, ಜೇಡ ಬಲೆ ಕಟ್ಟುವುದು ನಡೆಯುತ್ತೆ. ಆ ಮೂಲಕ ಇವರನ್ನ ಹುಡುಕಿಕೊಂಡು ಬಂದಂತಹ ಶತ್ರುಗಳು ಆ ಗುಹೆಯಲ್ಲಿ ಅವರಿರಲು ಸಾಧ್ಯವಿಲ್ಲ ಎಂದು ತೀರ್ಮಾನ ಮಾಡ್ತಾರೆ. ಪ್ರವಾದಿಯನ್ನ ಹುಡುಕಿಕೊಂಡು ಬಂದಂತಹ ಸುರಾಕ ಎಂಬವನ ಕುದುರೆಯ ಕಾಲು ಮರಳಲ್ಲಿ ಹೂತು ಹೋಗುತ್ತೆ ಮತ್ತು ಆ ವಲಸೆಯ ದಾರಿಯಾಗಿ ಪ್ರವಾದಿಯವರು ಉಮ್ಮು ಮುಹಾದರ ಮನೆಯಲ್ಲಿ ತಂಗುವುದು, ಅವರ ಸಣಕಲು ಆಡು ದಷ್ಟಪುಷ್ಟವಾಗಿ ಹಾಲು ನೀಡುವುದು ಅಲ್ಲಿ ನಡೆಯುತ್ತೆ. ಆದರೆ ಈ ಪವಾಡಗಳ ಆಚೆಗೆ ಹಿಜ್ರಾ ಮುಖ್ಯವಾಗುವುದು ಪ್ರವಾದಿಯವರ ದೂರದೃಷ್ಟಿ, ಧೈರ್ಯ, ಪ್ರತಿತಂತ್ರ, ಆತ್ಮವಿಶ್ವಾಸ ಮತ್ತು ಪ್ರಾಯೋಗಿಕ ವಿಧಾನಗಳಿಗಾಗಿ ಎಂದೇ ಹೇಳ್ಬೋದು. ತನ್ನ ಮನೆಯ ಸುತ್ತ ನಿಂತಿದ್ದಂತಹ ಹತ್ಯೆಕೋರ ಗುಂಪಿನ ಕಡೆಗೆ ಮರಳನ್ನ ಎಸೆದು ಆ ಅರ್ಧ ರಾತ್ರಿ ಹೊರಟು ಹೋಗುವ ಮೊದಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜಾಗದಲ್ಲಿ ಆಪ್ತ ಆಳಿರಲಿಲ್ಲವನ್ನು ಇವರನ್ನ ಮಲಗಿಸಿದ್ರು. ತನ್ನನ್ನ ಕೊಲ್ಲಲೆಂದು ಮನೆಯನ್ನ ಸುತ್ತುವರಿದು ನಿಂತವರು ತಾನಿನ್ನೂ ಮನೆಯ ಒಳಗಡೆ ಮಲಗಿಕೊಂಡು ಇದ್ದನೆಂದು ಭಾವಿಸಲಿ ಎಂಬುದು ಅದರ ಉದ್ದೇಶವಾಗಿತ್ತು. ಅಲ್ಲಾಹನ ಸಹಾಯದ ಹೊರತಾಗಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಂತಹದೊಂದು ಪ್ರತಿತಂತ್ರವನ್ನು ಹೆಣೆದರು ಎಂಬುದು ಇಲ್ಲಿ ಬಹಳ ಮುಖ್ಯ. ಆ ಬಳಿಕ ಪ್ರವಾದಿ ನೇರವಾಗಿ ಮದೀನದ ಕಡೆಗೆ ನಡೆಯಲಿಲ್ಲ. ಮದೀನಕ್ಕೆ ತೀರ ವಿರುದ್ಧ ದಾರಿಯಲ್ಲಿ ಸಾಗಿ ತೂರ್ ಎಂಬ ಗುಹೆಯ ಒಳಗಡೆ ಅಡಗಿಕೊಂಡ್ರು. ಬೆನ್ನಟ್ಟಿ ಬರುವಂತಹ ಶತ್ರುಗಳ ದಾರಿ ತಪ್ಪಿಸುವುದೇ ಇದರ ಗುರಿಯಾಗಿತ್ತು. ಬಳಿಕ ಬೆನ್ನಟ್ಟಿ ಬಂದಂತಹ ಶತ್ರುಗಳು ಈ ಗುಹೆಯ ಸಮೀಪಕ್ಕೆ ಬಂದದ್ದು ಮತ್ತು ಅವರ ಕಾಲ ಸಪ್ಪಳ ಕೇಳಿಸುವುದು ಅಲ್ಲಿ ನಡೆಯಿತು. ಸಂಗಡಿಗ ಅಬೂಬಕರ್ ಆತಂಕ ಪಟ್ಟರು. ಶತ್ರುಗಳು ಇಣುಕಿ ನೋಡಿಬಿಟ್ರೆ ಎಂಬ ಭಯವನ್ನು ಅವರು ತೋಡಿಕೊಂಡ್ರು. ಆಗ ಭಯಪಡಬೇಡ, ಅಲ್ಲಾಹನು ನಮ್ಮ ಜೊತೆ ಇದ್ದಾನೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಸಾಂತ್ವನಪಡಿಸುವುದು ಕುರ್ಆನ್ನಲ್ಲಿ ಉಲ್ಲೇಖವಾಗಿದೆ. ಶತ್ರುಗಳ ತಂತ್ರಕ್ಕೆ ಪ್ರತಿತಂತ್ರವನ್ನು ಹೆಣೆದ ಬಳಿಕ ಅಲ್ಲಾಹನ ಮೇಲೆ ಅಚಂಚಲ ಮತ್ತು ಕಲ್ಮಶವಿಲ್ಲದಂತಹ ವಿಶ್ವಾಸ ಇಟ್ಟುಕೊಳ್ಳಬೇಕು ಎಂಬ ಅತಿ ಪ್ರಬಲವಾದಂತಹ ಸಂದೇಶವನ್ನು ಅವರು ನೀಡಿದರು. ಶತ್ರುಗಳು ಕೈಯಳತೆಯ ದೂರವಷ್ಟೇ ಇದ್ದಾಗ ಪ್ರವಾದಿ ಈ ಆತ್ಮವಿಶ್ವಾಸದ ಮಾತನ್ನು ಆಡಿದರು ಎಂಬುದು ಇಲ್ಲಿ ಬಹಳ ಮುಖ್ಯ. ಅಲ್ಲಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಅವರು ಹೊರಟು ಹೋಗ್ತಾರೆ. ಇತ್ತ ಇವರನ್ನ ಹುಡುಕಿ ನಿರಾಶರಾದಂತಹ ಶತ್ರುಗಳು ಅವರನ್ನ ಪತ್ತೆ ಹಚ್ಚುವವರಿಗೆ ನೂರು ಒಂಟೆಗಳ ಇನಾಮನ್ನ ಘೋಷಣೆ ಮಾಡ್ತಾರೆ. ಇದರಿಂದ ಪ್ರೇರಿತನಾದ ಸುರಾಕ ಎಂಬ ಮರಳುಗಾಡಿನ ಚತುರ ವ್ಯಕ್ತಿ ಪ್ರವಾದಿ ಅವರನ್ನ ಬೆನ್ನಟ್ಟುತ್ತಾರೆ. ಮಾತ್ರವಲ್ಲ, ಪ್ರವಾದಿಯ ಹತ್ತಿರಕ್ಕೂ ಕೂಡ ತಲುಪ್ತಾರೆ. ಆದರೆ ಅವರ ಕುದುರೆಯ ಕಾಲು ಮರಳಲ್ಲಿ ಹೂತು ಹೋಗುತ್ತೆ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಸುರಾಕನಲ್ಲಿ ಹೀಗೆ ಹೇಳ್ತಾರೆ, ಒಂದು ದಿನ ರೋಮನ ಚಕ್ರಾಧಿಪತಿ ಕಿಸ್ರನ ಕೈಬಳೆ ನಿನ್ನ ಕೈಗೆ ಬರಲಿದೆ. ಅಂದರೆ ನಿನ್ನ ಜೀವಂತ ಕಾಲದಲ್ಲಿ ರೋಮ್ ಸಾಮ್ರಾಜ್ಯ ಇಸ್ಲಾಮಿ ಸಾಮ್ರಾಜ್ಯದ ಅಧೀನಕ್ಕೆ ಒಳಪಡಲಿದೆ ಎಂದು ಇದು ಅರ್ಥ. ಇದು ಆ ಬಳಿಕ ನಿಜವೂ ಕೂಡ ಆಯಿತು.
ಇಲ್ಲಿ ನಿಜವಾಗಿ ಸುರಾಕನಲ್ಲಿ ಇಂತಹದೊಂದು ಮಾತನ್ನು ಹೇಳುವಾಗ ಪ್ರವಾದಿಯವರಿಗೆ ಮಕ್ಕಾದಲ್ಲಿ ಅಸ್ತಿತ್ವವೇ ಇರಲಿಲ್ಲ. ಮದೀನಾ ಹೇಗೆ ಸ್ವೀಕಾರ ಮಾಡುತ್ತದೆ ಎಂಬುದು ಅವರಿಗೆ ದೃಢ ಇರಲಿಲ್ಲ. ತನ್ನದೆಂದು ಹೇಳಿಕೊಳ್ಳುವಂತಹ ಒಂದೇ ಒಂದು ಊರೇ ಇಲ್ಲದ ಆ ಸಮಯದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಡಿರುವಂತಹ ಈ ಮಾತುಗಳು ಓರ್ವ ಸತ್ಯವಿಶ್ವಾಸಿಯಲ್ಲಿ ಇರಬೇಕಾದ ಆತ್ಮವಿಶ್ವಾಸ, ದೂರದೃಷ್ಟಿ ಮತ್ತು ಅಚಲ ದೇವವಿಶ್ವಾಸದ ಮಹತ್ವವನ್ನು ಹೇಳುತ್ತೆ. ಒಂದು ರೀತಿಯಲ್ಲಿ ಅಲ್ಲಾಹನ ಮಾರ್ಗದರ್ಶನದ ಹೊರತಾಗಿಯೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಲವು ಪ್ರಾಯೋಗಿಕ ಮತ್ತು ದೂರದೃಷ್ಟಿಯ ನಿರ್ಧಾರವನ್ನು ಕೈಗೊಂಡರು. ಸಾಂದರ್ಭಿಕ ತಂತ್ರಗಳನ್ನು ಹೆಣೆದರು. ಅತ್ಯಪೂರ್ವವಾದಂತಹ ದೂರದೃಷ್ಟಿಯನ್ನು ಅವರು ಹೊಂದಿದ್ರು. ಜೊತೆಗೆ ಅಲ್ಲಾಹನ ಮೇಲೆ ದೃಢವಾದಂತಹ ವಿಶ್ವಾಸವನ್ನು ಇಟ್ಟಿದ್ರು. ಓರ್ವ ನಾಯಕ ಹೇಗಿರಬೇಕು ಮತ್ತು ಅತ್ಯಂತ ಸವಾಲಿನ ಸಂದರ್ಭದಲ್ಲಿ ಸತ್ಯವಿಶ್ವಾಸಿಗಳ ಮನಸ್ಥಿತಿ ಏನಿರಬೇಕು ಎಂಬುದನ್ನು ಹಿಜ್ರಾ ಸ್ಪಷ್ಟಪಡಿಸುತ್ತೆ. ತನ್ನ ಸುತ್ತಮುತ್ತಲೂ ಸುತ್ತುವರೆದಿರುವಂತಹ ಶತ್ರುಗಳು ಇನ್ನೇನು ಗುರಿ ಸಾಧಿಸಿಯೇ ಬಿಡ್ತಾರೆ ಎಂಬಂತಹ ಸ್ಥಿತಿ ಇದ್ದರೂ ಸ್ಥೀಮಿತ ಕಳೆದುಕೊಳ್ಳದೆ ಪ್ರತಿತಂತ್ರವನ್ನು ಹೂಡುವುದು ಮತ್ತು ಅಲ್ಲಾಹನ ಮೇಲೆ ಅಣುವಿನಷ್ಟು ಕಲ್ಮಶವಿಲ್ಲದಂತಹ ವಿಶ್ವಾಸವನ್ನು ಹೊಂದುವುದೇ ಮೊಹರ್ರಂನ ಪಾಠ. ಬದ್ರಿನಲ್ಲಿ ಪ್ರವಾದಿಯ ಜೊತೆ ಮುನ್ನೂರ ಹದಿಮೂರು ಮಂದಿ ಅನುಯಾಯಿಗಳು ಇದ್ದರು. ಹುದೇಬಿಯ ಒಪ್ಪಂದದ ವೇಳೆ ಸಾವಿರದ ನಾಲ್ಕುನೂರರಷ್ಟು ಸಂಗಡಿಗರು ಇದ್ದರು. ಮಕ್ಕಾ ವಿಜಯದ ಸಮಯದಲ್ಲಂತೂ ಈ ಸಂಖ್ಯೆ ಹಲವು ಪಟ್ಟು ಹೆಚ್ಚಾಗಿತ್ತು. ಆದರೆ ಮೊಹರ್ರಂ ಒಂದರಂದು ನಡೆದಂತಹ ಹಿಜ್ರಾ ಹಾಗಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ರಲಿಯಲ್ಲಾಹು ಎಂಬ ಇಬ್ಬರ ಜೊತೆ ಮೂರನೆಯವನಾಗಿ ಇದ್ದದ್ದು ಅಲ್ಲಾಹನು ಮಾತ್ರ. ಇನ್ನೊಂದು ಕಡೆ ಮಕ್ಕಾದ ಅಷ್ಟು ಬುಡಕಟ್ಟುಗಳು ಕತ್ತಿಯನ್ನ ಹಿರಿದು ನಿಂತಿದ್ದವು. ಇದು ಇಸ್ಲಾಮಿನ ಪಾಲಿಗೆ ಪ್ರಪ್ರಥಮ ಅಳಿವು ಉಳಿವಿನ ಸಂದರ್ಭ ಆಗಿತ್ತು. ಈ ಸಂದರ್ಭವನ್ನು ಪ್ರವಾದಿಯವರು ಹೇಗೆ ಎದುರಿಸ್ತಾರೆ ಎಂಬುದು ಐತಿಹಾಸಿಕವಾಗಿಯೂ ದಾಖಲಾಗೋದಿತ್ತು. ಇಸ್ಲಾಮಿನ ಭವಿಷ್ಯ ಪ್ರವಾದಿ ಕೈಗೊಳ್ಳುವಂತಹ ನಿರ್ಧಾರ ಮತ್ತು ತೋರುವಂತಹ ಆತ್ಮವಿಶ್ವಾಸವನ್ನು ಹೊಂದಿಕೊಂಡಿತ್ತು. ಆ ಕಾರಣದಿಂದಲೇ ಮೊಹರ್ರಂ ಒಂದರ ಹಿಜ್ರಾ ಮುಖ್ಯ ಆಗುತ್ತೆ. ಬಹುಶಃ ಇತರೆಲ್ಲವುಗಳಿಗಿಂತ ಮೊಹರ್ರಮನ್ನೇ ಖಲೀಫಾ ಉಮರ್ ಇಸ್ಲಾಮಿ ಕ್ಯಾಲೆಂಡರ್ನ ಮೊದಲ ತಿಂಗಳಾಗಿ ಆಯ್ಕೆ ಮಾಡಿರುವುದಕ್ಕೆ ಇವೆಲ್ಲ ಕಾರಣ ಆಗಿರಬಹುದು. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.